ನಮಸ್ಕಾರ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಮೈದಾ ಹಿಟ್ಟು ಸಕ್ಕರೆನ ಬಳಸ್ದಲೇ ಬರೀ ಗೋಧಿ ಹಿಟ್ಟು ಹಾಗೆ ಬೆಲ್ಲದ ಪುಡಿನ ಹಾಕಿ ಕ್ರಿಸ್ಪಿ ಆಗಿರುವಂತಹ ಮಿನಿ ಕುಕ್ಕೀಸ್ ರೆಸಿಪಿನ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಈಗ ವಿಡಿಯೋ ಶುರು ಮಾಡೋಣ ಬನ್ನಿ. ಮೊದಲಿಗೆ ಒಂದು 4 ಟೇಬಲ್ ಸ್ಪೂನ್ನಷ್ಟು ಹಾಲನ್ನು ಹಾಕೋತಾ ಇದ್ದೀನಿ ಒಂದು ಬೌಲ್ಗೆ. ಅದಕ್ಕೆ 3 ಟೇಬಲ್ ಸ್ಪೂನ್ನಷ್ಟು ಕಾಫಿ ಡಿಕಾಕ್ಷನ್ನ ಹಾಕೋತಾ ಇದ್ದೀನಿ. ನಿಮ್ಮ ಹತ್ರ ಕಾಫಿ ಡಿಕಾಕ್ಷನ್ ಇಲ್ಲ ಅಂದರೆ ಇನ್ಸ್ಟೆಂಟ್ ಕಾಫಿ ಪೌಡರ್ ಬರುತ್ತಲ್ಲ, ಅದನ್ನು ಹಾಕಿ ಮಿಕ್ಸ್ ಮಾಡಿ ಸೈಡಿಗೆ ಇಟ್ಕೊಳ್ಳಿ. ಈಗ ಒಂದು ಬೌಲ್ಗೆ ಒಂದು 50 ಗ್ರಾಮ್ನಷ್ಟು ಕರಗಿಸಿರುವಂತಹ ಬೆಣ್ಣೆನ ಹಾಕೋತಾ ಇದ್ದೀನಿ. ಬೆಣ್ಣೆ ರೂಮ್ ಟೆಂಪರೇಚರಲ್ಲೇ ಇರಬೇಕಾಗತ್ತೆ. ಹಾಕ್ಕೊಂಡು ಅದನ್ನು ಒಂದು ವಿಸ್ಕರ್ನಿಂದ ಕ್ಲೀನಾಗಿ ಬೀಟ್ ಮಾಡ್ಕೋಬೇಕಾಗತ್ತೆ. ವಿಸ್ಕರ್ ಇಲ್ಲ ಅಂದರೆ ನಿಮ್ಮ ಹತ್ರ ಹ್ಯಾಂಡ್ ಮಿಕ್ಸರ್ ಇದ್ದರೆ ಅದರಲ್ಲೂ ಕೂಡ ಮಾಡ್ಕೋಬೋದು. 2ರಿಂದ 3 ನಿಮಿಷ ಚೆನ್ನಾಗಿ ಬೀಟ್ ಮಾಡ್ಕೊಂಡಿದ್ದ ನಂತರ ಈ ರೀತಿ ಕ್ರೀಮಿ ಟೆಕ್ಸ್ಚರ್ ಬರುತ್ತೆ. ನಾನು ಬೆಲ್ಲದ ಪೌಡರ್ನ ಹಾಕೋತಾ ಇರೋದ್ರಿಂದ ಯೂಶ್ವಲ್ ಆಗಿ ಬೆಲ್ಲದ ಪುಡಿಲಿ ಸ್ವಲ್ಪ ದಪ್ಪಕ್ಕಿರೋಂತಹ ಪಾರ್ಟಿಕಲ್ಸ್ ಇರುತ್ತೆ. ಹಾಗಾಗಿ ನಾನು ಒಂದು 100 ಗ್ರಾಮ್ನಷ್ಟು ಬೆಲ್ಲದ ಪುಡಿನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪಲ್ಸ್ ಮೋಡ್ ಅಂದರೆ ಆನ್ ಆಫ್ ಆನ್ ಆಫ್ ಆ ರೀತಿ ಮಾಡಿಕೊಂಡು ಸ್ವಲ್ಪ ಫೈನ್ ಪೌಡರ್ ಮಾಡ್ಕೊಂಡಿದ್ದೀನಿ. 100 ಗ್ರಾಮ್ನಷ್ಟು ಬೆಲ್ಲದ ಪುಡಿನ ತೊಗೊಂಡಿದ್ದೀನಿ. ನಿಮಗೆ ಬೆಲ್ಲ ಬೇಡ ಅಂದರೆ ಸಕ್ಕರೆನೂ ಕೂಡ ಬಳಸ್ಬೋದು. ಸ್ವೀಟ್ನೆಸ್ ಕೂಡ ನಿಮಗೆ ಜಾಸ್ತಿ ಕಡಿಮೆ ಮಾಡ್ಕೋಬೋದು. ಪೌಡರ್ ಮಾಡ್ಕೊಂಡಿದ್ದಂತಹ ಬೆಲ್ಲದ ಪುಡಿನ ನಾನು ಬೆಣ್ಣೆಗೆ ಹಾಕ್ಕೊಂಡು ಕ್ಲೀನಾಗಿ ಬೀಟ್ ಮಾಡ್ಕೋತಾ ಇದ್ದೀನಿ. ಇದು ಕೂಡ ಚೆನ್ನಾಗಿ ಬೀಟ್ ಮಾಡಬೇಕು. 3ರಿಂದ 4 ನಿಮಿಷನಾದರೂ ಚೆನ್ನಾಗಿ ಬೀಟ್ ಮಾಡಿಕೊಂಡಾಗ ಈ ರೀತಿ ಕ್ರೀಮಿ ಟೆಕ್ಸ್ಚರ್ ಬರುತ್ತೆ. ಹಾಗೆ ಸ್ಪೈಕ್ಸ್ ರೀತಿ ಫಾರ್ಮ್ ಆಗುತ್ತೆ. ಆ ಟೈಮ್ನಲ್ಲಿ ಒಂದು ಜರಣಿನ ಇಟ್ಕೊಂಡು ಅದಕ್ಕೆ 3/4 ಕಪ್ನಷ್ಟು ಗೋಧಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಹಾಗೆ ಅರ್ಧ ಟೇಬಲ್ ಸ್ಪೂನ್ ಬೇಕಿಂಗ್ ಪೌಡರ್, ಚಿಟಿಕಿಯಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ನೀವು ತೊಗೊಂಡಿರೋಂತಹ ಬೆಣ್ಣೆ ಅನ್ಸಾಲ್ಟೆಡ್ ಆಗಿದ್ದರೆ ಉಪ್ಪನ್ನು ಸೇರಿಸಿ, ಸಾಲ್ಟೆಡ್ ಬಟರ್ನ ನೀವು ಬಳಸಿದ್ರೆ ಉಪ್ಪನ್ನು ಬಳಸೋಕೆ ಹೋಗಬೇಡಿ. ಈ ರೀತಿ ಜರಡಿ ಮಾಡಿಕೊಂಡಾಗ ಸ್ವಲ್ಪ ದಪ್ಪಗಿರುವಂತಹ ಪಾರ್ಟಿಕಲ್ ಸಿಗುತ್ತಲ್ಲ, ಅದನ್ನು ತೆಗೆದಿಟ್ಕೋಬೇಕಾಗತ್ತೆ. ಈಗ ಒಂದು ಸ್ಪ್ಯಾಚುಲಾಯಿಂದ ಕ್ಲೀನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಒಂದು ಸಾರಿ ಬೆಣ್ಣೆ ಜೊತೆ ಗೋಧಿ ಹಿಟ್ಟನ್ನೆಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡು ನೋಡಿ, ಹದ ಗೊತ್ತಾಗುತ್ತೆ. ಆ ನಂತರ ಕಾಫಿ ಡಿಕಾಕ್ಷನ್ನ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಹಾಕೋಬೇಕಾಗತ್ತೆ. ಪೂರ್ತಿ ಕಂಪ್ಲೀಟಾಗಿ ಹಾಕೊಂಬಿಡಿ, ಯಾಕೆಂದರೆ ಇದಾದಮೇಲೂ ಕೂಡ ಸ್ವಲ್ಪ ಗಟ್ಟಿ ಆಗುತ್ತೆ, ನಾವು ಮತ್ತೆ ಕೂಡ ಹಾಲನ್ನ ಬಳಸಬೇಕು. ಹಾಗಾಗಿ ಕಂಪ್ಲೀಟಾಗಿ ಕಾಫಿ ಡಿಕಾಕ್ಷನ್ನ ಹಾಕೋತಾ ಇದ್ದೀನಿ. ಕಾಫಿ ಡಿಕಾಕ್ಷನ್ ಹಾಕೋದ್ರಿಂದ ಒಂಥರ ಚಾಕ್ಲೇಟಿ ಫ್ಲೇವರ್ ಇರುತ್ತೆ, ಹಾಗಾಗಿ ಹಾಕ್ಕೊಂಡಿದ್ದೀನಿ. ನೀವಿದು ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಕೋಬೋದು. ಮತ್ತು ಸ್ವಲ್ಪ ಗಟ್ಟಿ ಆಗಿರೋ ಕಾರಣ ನಾನಿಲ್ಲಿ 2 ಟೇಬಲ್ ಸ್ಪೂನ್ನಷ್ಟು ಹಾಲನ್ನು ಹಾಕೋತಾ ಇದ್ದೀನಿ. ಹಾಲನ್ನು ಕೂಡ ಒಂದೊಂದೇ ಟೇಬಲ್ ಸ್ಪೂನ್ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ತಾ ಹೋಗಿ, ಆಗ ಅದ ಗೊತ್ತಾಗತ್ತೆ. ನೀವೇನಾದರೂ ಬಿಸ್ಕೆಟ್ಸ್ನ ರೌಂಡಾಗಿ ಮಾಡೋದಾದರೆ ಈಗ ತೋರಿಸ್ತಾ ಇರುವಂತಹ ಕನ್ಸಿಸ್ಟೆನ್ಸಿನೇ ಸಾಕಾಗತ್ತೆ.
ನಾನಿಲ್ಲಿ ಪೈಪಿಂಗ್ ಬ್ಯಾಗಲ್ಲಿ ಮಾಡ್ಕೋತಾ ಇರೋದ್ರಿಂದ ಸ್ವಲ್ಪ ಕನ್ಸಿಸ್ಟೆನ್ಸಿ ತೆಳುವಾಗಬೇಕು. ಹಾಗಾಗಿ ನಾನು ಮತ್ತೆ ಒಂದೆರಡರಿಂದ 3 ಟೇಬಲ್ ಸ್ಪೂನಷ್ಟು ಹಾಲನ್ನು ಹಾಕೋತಾ ಇದ್ದೀನಿ. ನೀವು ಮಾಮೂಲಿ ಬಿಸ್ಕೆಟ್ಸ್ ರೌಂಡ್ ಶೇಪಲ್ಲಿ ಬರುತ್ತಲ್ಲ, ಆ ಹದಕ್ಕೆ ಮಾಡ್ಕೊಳ್ಳೋದಾದರೆ ಕೈಗೆ ಉಂಡೆ ಕಟ್ಟೋ ಹದಕ್ಕೆ ನೀವು ಕಲಿಸ್ಕೊಂಡು ಅದನ್ನು ರೌಂಡ್ ಶೇಪಲ್ಲಿ ಮಾಡಿ ಬಿಸ್ಕೆಟ್ಸ್ ಮಾಡ್ಕೋಬೋದು. ನಾನು ಪೈಪಿಂಗ್ ಬ್ಯಾಗಿಗೆ ಹಾಕ್ಕೊಂಡು ಸ್ವಲ್ಪ ಡಿಸೈನ್ ಆಗಿ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಕನ್ಸಿಸ್ಟೆನ್ಸಿನ ತೆಳುವಾಗಿ ಮಾಡ್ಕೊಂಡಿದ್ದೀನಿ. ಈಗ ಪೈಪಿಂಗ್ ಬ್ಯಾಗಿಗೆ ಸ್ಟಾರ್ ಶೇಪ್ ನಾಸಿಲ್ನ ಹಾಕ್ಕೊಂಡು ಪೈಪಿಂಗ್ ಬ್ಯಾಗಿಗೆ ರೆಡಿ ಮಾಡಿಟ್ಕೊಂಡಿರುವಂತಹ ಬ್ಯಾಟರ್ನ ಹಾಕೋತಾ ಇದ್ದೀನಿ. ನಾನು ಈ ಬಿಸ್ಕೆಟ್ಸ್ನ ಓವನ್ನಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಕಡಾಯಿಲಿ ಕೂಡ ಮಾಡ್ಕೋಬೋದು. ಕಡಾಯಿನ ಚೆನ್ನಾಗಿ 10 ನಿಮಿಷ ಬಿಸಿ ಮಾಡಿಬಿಟ್ಟು ಅದ್ರ ಮೇಲೆ ಒಂದು ಸ್ಟ್ಯಾಂಡನ್ನ ಇಟ್ಬಿಟ್ಟು ಅದ್ರ ಮೇಲೆ ರೆಡಿ ಮಾಡಿಟ್ಕೊಂಡಿರುವಂತಹ ಬಿಸ್ಕೆಟ್ಸ್ ಟ್ರೇನ ಇಟ್ಟು ಒಂದು 15ರಿಂದ 20 ನಿಮಿಷ ನೀವು ಬೇಕ್ ಮಾಡ್ಕೋಬೋದು. ನಾನಿಲ್ಲಿ ಓವನ್ ಟ್ರೇಗೆ ಒಂದು ಬಟರ್ ಪೇಪರ್ನ ಹಾಕಿಬಿಟ್ಟು ಅದ್ರ ಮೇಲೆ ಈ ರೀತಿ ಡಿಸೈನ್ ಆಗಿ ಮಾಡ್ಕೋತಾ ಇದ್ದೀನಿ. ಯಾವ ಶೇಪಲ್ಲಾದರೂ ನೀವು ಮಾಡ್ಕೋತಾ ಹೋಗ್ಬೋದು. ನಾನಿಲ್ಲಿ ಎಲ್ಲ ರೀತಿಯಾಗಿರುವಂತಹ ಶೇಪ್ಸ್ನ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಕಾಣಲಿ ಅಂತ ಒಂದೊಂದೇ ಚಾಕೋ ಚಿಪ್ಸ್ನು ಕೂಡ ಅದ್ರ ಮೇಲೆ ಇಟ್ಟಿದ್ದೀನಿ. ಈಗ ಇದನ್ನು 10 ಮಿನಿಟ್ಸ್ ಪ್ರೀ ಹೀಟ್ ಮಾಡಿರುವಂತಹ ಓವನ್ನಲ್ಲಿ 180 ಡಿಗ್ರಿ ಸೆಲ್ಸಿಯಸ್ನಲ್ಲಿ 20 ನಿಮಿಷ ಬೇಕ್ ಮಾಡ್ಕೋತಾ ಇದ್ದೀನಿ. ಬೇಕಿಂಗು ಕೂಡ ಬಿಸ್ಕೆಟ್ಸ್ ಥಿಕ್ನೆಸ್ ಮೇಲೆ ಡಿಪೆಂಡ್ ಆಗುತ್ತೆ. ಕೆಲವೊಂದು ಸಾರಿ 15 ನಿಮಿಷಕ್ಕೆಲ್ಲ ಬೇಕಿಂಗ್ ಆಗುತ್ತೆ. ಹಾಗಾಗಿ ನೋಡಿಕೊಂಡು ಬೇಕ್ ಮಾಡ್ಕೊಳ್ಳಿ. ಸ್ವಲ್ಪ ಸಾಫ್ಟ್ ಆಗಿದೆ ಅಂತ ಏನಾದರೂ ಅನ್ಸಿದ್ರೆ ಮತ್ತೆ ಒಂದು 5 ನಿಮಿಷ ಬೇಕ್ ಮಾಡಿಕೊಂಡ್ರೆ ಕ್ರಿಸ್ಪಿ ಆಗಿರುವಂತಹ ಮಿನಿ ಕುಕ್ಕೀಸ್ ರೆಡಿ ಆಗುತ್ತೆ. ನೋಡಿದ್ರಲ್ಲ ಎಷ್ಟು ಸಿಂಪಲ್ ಆಗಿರುವಂತಹ ಮಿನಿ ಕುಕ್ಕೀಸ್ನ ಈಸಿಯಾಗಿ ಮಾಡ್ಕೋಬೋದು ಅಂತ. ಈ ಟೇಸ್ಟಿ ಕುಕ್ಕೀಸ್ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಖಂಡಿತ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮುಂದೆ ಇದೇ ರೀತಿಯಾಗಿರುವಂತಹ ಸಿಂಪಲ್ ರೆಸಿಪಿಯೊಂದಿಗೆ ಭೇಟಿಯಾಗ್ತೀನಿ. Thank you for watching my video.